ಮಂಜಾನ ಅಲ್ಲವ? ಏ ಮಂಜಾನ, ಏ ಮಂಜಾನ,
ಯಾಕಪ್ಪ?
ಬಾ ಬಾ.
ಏ ಸ್ವಲ್ಪ ಅರ್ಜೆಂಟ್ ಕೆಲಸ ಐತ್ ನಂದ.
ಏ ಬಂದ್ ಹೋಗಪ್ಪ ಒಂದ್ ಇಟ,
ಏ ನಡೀತಾನಪ್ಪ.
ಒಂದ್ ಐದ್ ನಿಮಿಷ ಬಂದ್ ಹೋಗು.
ಯಾಕಪ್ಪ
ವಿಷಯ ಗೊತ್ತಾತ್ಲ್ವಾ?
ವಿಷಯ ಗೊತ್ತಾತಲು?
ಹಾ, ನಮ್ ಪಕ್ಕೀರ್ಗ
ಏನಾತಪ್ಪ ಹೇಳತ್ ಪಕ್ಕೀರ್ಗ?
ನಮ್ ಪಕ್ಕೀರ್ಗ ಬೆಳಿಗ್ಗೆ ಎದ್ದು ಹೊಚನಾಗಿ ಕಡ್ದೈತೆ.
ಬೆಳಿಗ್ಗೆ ಎದ್ದು ನಮ್ಮ ಪಕ್ಕೀರ್ ಹುಚ್ಚನಾಯಿ ಕಡ್ದತಿ.
ಹ್ಞೂ,
ಹುಚ್ಚನಾಯಿ ಕಡಿಬಾರ್ದು ಅದ ಬಾಳ ಸುಮಾರದ. ಹುಚ್ಚನಾಯಿ ಕಡದ್ರ ಹುಚ್ಚ ಹಾಕಣ ಮನುಷ್ಯ.
ಅದಕ್ಕ ನಾವು ಬೆಳಿಗ್ಗೆ ಎದ್ದ ಕೂಡಲೇ ಗೌರ್ಮೆಂಟ್ ದವಾಖಾನೆ ಕರ್ಕೊಂಡ್ ಹೋಗ್ಯ ಇಂಜೆಕ್ಷನ್ ಮಾಡಿಸ್ಕೊಂಡ್ ಬಂದವ.
ಹಾ, ಇಂಜೆಕ್ಷನ್ ಅದು ಮಾಡ್ಸಿರಿ?
ಏ ಮಾಡಿಸ್ಕೊಂಡ್ ಬಂದು ಮತ್ತೆ ಹೆಂಗ್ ಬಿಡಾಕ್ ಬರ್ತೈತಿ?
ಈಗ ಸದ್ಯ ಆರಾಮದಲ್ಲ?
ಏ ಈಗ ಆರಾಮದಾನ.
ಸೋಮಾರಯ್ಯ, ನಾವ್ ಹೋಗಿ ನೋಡಿ ಬರ್ಬೇಕ್ ನಾ ಈಗ ನಾವ್ನ.
ಅದಕ್ಕ ಕರ್ನ ನಿನ್ನ ಅದ್ ನೀ ಅರ್ಜೆಂಟ್ಲಿ ಹೊಂಟಿ
ಇಲ್ಲ ತಡಿ, ನಾವ್ ಹೋಗಿ ಬರ್ತಾನ ಇಟ್ಟಂಗಾರ.
ಹೋಗಿ ಬರ್ತೀಯ?
ಹಾ, ನೀ ಬರ್ತೀವ?
ಇಲ್ಲ, ನಾ ಹರಿಯಾಗಿಂತ್ರ ಅಲ್ಲೇ ಇದ್ನ್ಯಾ, ಈಗ ಬಂದ್ ಕ್ಯಾರಾಟ ಶಗಣಿ ಬೆಳ್ಯಾತೀನಿ, ನೀ ಹೋಗಿ ಮಾತಾಡ್ಸ್ಕೊಂಡ್ ಬಾ.
ಅಲ್ಲೇ ಇದ್ದೀ? ಹಾ, ಏ ಆತಾತು, ನಾ ನಡ್ದ ಬರ್ತಾನ.
ಹಾ, ಹಂಗ ಏನಾರ ಫೋನ್ ಹಚ್ಚ ಮತ್ ನಾನು ಬರ್ತಾನ.
ಏ ಆತಾತು, ಪೂರ್ಣಸ್ತಂತು.
ಹಾ ಹಾ ಆಯ್ತು ಆಯ್ತು, ನಡಿತೀಯ?
ಹಾ ಹ್ಮ್ ನಡಿ. ಹ್ಞೂ, ಈಗ ಹೊಳ್ಳಿ ಅಲ್ಲೇ ಹೋಗಂತ ನಾ ಮನಿಗೆ.
ಹ್ಞೂ ಹೋಗ್ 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 ಹೋಗ್.
ಏನ್ ಮಾಡತ್ತಿಲ್ಲ ಇಲ್ಲಿ?
ಏ ಹಂಗ ಕುಂತಾನಪ್ಪ ತೊಗರಿಕಾಯಿ ತಿನ್ಕೊಂತ.
ನಿನ್ನ ತೊಗರಿ ಕಾಯ್ತೀನಿ, ಬೆಂಡಿಕಾಯಿ ತಿನ್ನಿ, ಇಂಥದ ಮಾಡ್ತಾರಲ್ಲೇ
ಒಂದ್ ಏನ್ ತಿನ್ನೋದನ್ನ ಇಲ್ಲ ಬಿಡ.
ಒಳಂದ್ಯ. ಈಗ ಬಿಡದನ ಆ ಪಕ್ಯಾಗ ನೋಡ್, ನಮ್ಮ ಪಕ್ಯಾಗ ನಾಯಿ ಕಡದಂತಲ್ಲ ಹೊಸನಾಯ.
ನಾಯಿ ಕಡ್ದತಿ, ನಾಯಿಗೆ ಆ ಪತಿ ಹಚ್ತಾನ, ಮತ್ ನಾಯಿ ಕಡಿದ ಬಿಟ್ಟ ಅವನ ಹಂಗ ಕೆತ್ತ ಓಡ್ಯಾಡ್ತಾನ ನಾಯಿ ನೋಡಂತ್ಲೆ.
ಹಾ,
ನಾ ಅದು ಹೋಗಿದ್ರ ನೋಡ್ತಿದ್ನ.
ಏ ನೀ ಆಗಿದ್ರ ನಾಯೇನ ನಾಯೇನ್ ನಿನ್ನ ಕಡಿತಿರ್ಕಿಲ್ಲ, ನಿನ್ನ ಮುಕ್ಕಳಿ ಹತ್ರ ಮುಕ್ಕಳಿ ಕಡಿತಿದ್ದಿ.
ನಾ ಹಾ
ಏ ಬರ್ತೀವ ಅಲ್ಲೇ ಈಗ ಪಕ್ಕಿರೋ ಮನಿಗೆ
ಹೋಗುನು
ಕೊಂಡ್ರ ಎಲ್ಲೆಲ್ಲಿ ಬಂದಿ ಹುಳ.
ಹೋಗ್.
ಏನ್ ಇದ್ ಮಾಡ್ಕೊಂಡ್ ಕುಂತೇರಿ ನೋಡ್ರಿ, ಕೈಯಾಗ ಚಾ ಕೊಡ್, ಕೈಯಾಗ ನೀರ್ ಕೊಡ್, ಏನ್ರಿ?
ಏ ನಾಯಿನ್ ಬೇಕಂತ ಮಾಡ್ಕೊಂಡ್ ಕುಂತಾನೆ. ಯಾ ನಾಯಿಗೆ ಹೋಗಿ ಕಡಿ ನನ್ನ ಕಾಲ ಅಂತ ಹೇಳಿ ಹೋಗಿ ಕಾಲ್ ಕೊಟ್ಟ ನಾವು.
ಅಲ್ರಿ ನಾ ಹಂಗ ಹೇಳತಿಲ್ಲ, ದುಡ್ಯಾವ್ರು ನೀವ್ ಒಬ್ರ ಇದ್ ಹಿಂಗ್ ಮಾಡ್ಕೊಂಡ್ ಕುಂತ್ರ
ಹ ಅದಕ್ಕ ನಾಯಿಗೆ ಹುಚ್ಚ ಹತ್ತಿತ್ತ, ಬಂದಿದ್ದ ಕಡ್ದ ಬಿಡ್ತ ನಾಯಿ ಅದ.
ಅದು ಹುಚ್ಚ ಹಿಡ್ದಿತ್ತು.
ಹುಚ್ಚ ಹತ್ತಿತ್ಲ ನಾಯಿ, ಹುಚ್ಚ ಹತ್ತಿದ್ ನಾಯಿ ಅದ. ಇಂಜೆಕ್ಷನ್ ಮಾಡಿಸ್ಕೊಂಡ್ ಬಂದಾನ, ಏನ್ ಆಗೋಲ್ಲ ಹಂಗೇನ.
ಹಂಗೇನ ನಮ್ಗದು ಇಫೆಕ್ಟ್ ಬರಲ್ಲಲ್ಲ ಮನ್ಯಾನವ್ರಿಗದು?
ಹೇ ಹಂಗೇನ್ ಆಗೋಲ್ಲ, ಇಂಜೆಕ್ಷನ್ ಮಾಡಿಸ್ಕೊಂಡ್ ಬಂದಲ್ಲ, ಸರ್ಕಾರಿ ದವಾಖಾನೆಗೆ ಇಂಜೆಕ್ಷನ್ ಮಾಡಿಸ್ಕೊಂಡ್ ಬಂದಾನ,
ಇಲ್ಲ ಅದ್ ಪೈಲಾನ ಬಾಳ್ ಕೆಟ್ಟ ಅಂತಾರ, ಅದಕ್ಕ ಅನ್ನತೀನಿ.
ಹಂಗೇನ್ ಆಗೋದಿಲ್ಲ. ಇಂಜೆಕ್ಷನ್ ಮಾಡಿಸ್ಲಿಕ್ಕೆ ಅದು ತ್ರಾಸ ಆಕತ್ತದ, ಇಂಜೆಕ್ಷನ್ ಮಾಡ್ಸೇನಲ್ಲ ನಾ, ಹಂಗೇನ್ ಆಗೋದಿಲ್ಲ.
ನುಯ್ಯಾತೈತಿ?
ಹಾ ಒಂದ್ ಸ್ವಲ್ಪ ಉರಿಯಾತದ.
ಉರ್ಯಾತೈತಿ?
ಹಾ
ಕೊಡ್ರಿಲ್ಲ ಚರ್ಗಿ.
ಏನಾತ್ಲಿ?
ಏ ಮರ ಯಾವ್ದ್ರ ನಾ ಬೆಳಿಗ್ಗೆ ನೀರ್ ಹಾಸಾಕಂತೇಳಿ ಹೋದಿನಪ್ಪ.
ಹಾ
ಅಲ್ಲಿ ಹುಲ್ಯಾಪ್ನಾರ್ ಹೊಲ್ದಾಗ ಒಂದ ಹುಚ್ಚನಾಯಿ ಬಂದತ್ತಪ್ಪ, ಬಂದ್ ಕಡ್ದು ಬಿಡಿತಿ ಅವನು ಅವನ.
ಹಾ ನೀ ಏನ್ ಮಾಡಿದ್ದಿಲ್ಲ ಅದಕ್ಕ?
ನಾ ಏನ್ ಮಾಡ್ಲಿ ಮರ, ಅದಕ್ಕ ಬಂದ್ ಕಡ್ದು ಬಿಡಿತಿ.
ಹೆಂಗ್ ಕಡಿತದ?
ಹೆಂಗ್ ಕಡಿತಿ ಅಂದ್ರೆ ಏನ್ ಹೇಳ್ಬೇಕಲ್ಲ ನಿನಗ? ಹಾ ಹೆಂಗ್ ಕಡಿತಿ ಅಂದ್ರ
ಅಲ್ವಾ ಹಂಗ್ಯಾಂಗ್ ಕಡಿತದ ಅಂತ
ಹೊಂಟಿನ್ಯಾ.
ಅದ ಗುಳ್ಗಿ ತಗೊಂಡೇನಿಲ್ಲ ನೀವ?
ಆ ತಗೊಂಡನಲ್ಲ ಗುಳಿಗೆ ತಗೊಂಡ ತಗೊಂಡನ
ಏನು ಮಾರಯ್ಯ.
ಬಾ ಕುಂದ್ರು ಬಾ. ಹೊಂಟಿನೋ ಮರ ಸುಮ್ನ ಆ ಕಬ್ಬಿನ್ಯಾಗಿಂದ ಬಂದಿದ್ದ ಕಡ್ದ ಬಿಡ್ತಿ.
ಹ್ಮ್ ಹ್ಮ್ ನನಗ ಸೋಮ್ ಹೇಳಿದಪ್ಪ, ಸೋಮ್ ಹೇಳಿಗುಲ್ಲ ದೋಸ್ತ, ನನಗ ನಿಂದ್ರಾಕ ಆಗ್ಲಿಲ್ಲ ಬಿಡ.
ಹ್ಮ್ ಹ್ಮ್
ಮತ್ತೆ ಹೇಳುದಂದ್ರ
ಇಲ್ಲ, ಅವ ನನ್ನ ಕೂಡ ಸರ್ಕಾರಿ ದವಾಖಾನಿಗೆ ಹೋಗಿ ಇಂಜೆಕ್ಷನ್ ಮಾಡಿಸ್ಕೊಂಡ ಈತ ಬಂದಿ ನೋಡು.
ನಾನು ಅನಿಗೊಳಕ್ ಹೋಗುದಿತ್ತ ಅರ್ಜೆಂಟ, ನಿನಗ ಹುಚ್ಚನಾಯಿ ಕಡ್ದೈತ ಅಂಗುಡ್ಲೆ ಅಂತಂದ್ರ ಓಡೋಡೆ ಬಂದ್ಬಿಟ್ ನೋಡ್ನ.
ಹ್ಮ್ ಹ್ಮ್ ಚಲೋ ಆಯ್ತು ದೋಸ್ತ. ಏನ್ ಸ್ವಲ್ಪ ಉರಿಯಾತತ ಅಷ್ಟ ಅದ.
ಉರ್ಯಾತತಿ?
ಹಾ ಉರಿಯಾತತೆ.
ಹೌದು. ಏನ ಇಂಜೆಕ್ಷನ್ ಮಾಡ್ಯಾರಲ್ಲ?
ಏ ಏನ ಏ ಮಾಡಿದಾರ ಏಳ
ಎಸ್ ಮಾಡ್ರ? ಮಕ್ಕಳ ಸುತ್ತ
ಹ್ಞೂ ಮರ ಇಲ್ಲೇ ಮಾಡ್ರ. ಏನ
ಏನ್ರಿ ಅದ ರಾಹುಲ್ ಗಾಂಧಿ ಫೋನ್ ಹಚ್ಚರೇನಿಲ್ಲ?
ರಾಹುಲ್ ಗಾಂಧಿ ಹುಚ್ಚನಾಯಿ ನೀವು ಕಡ್ದತ್ತು, ಅಕ್ಕಿ ಕಡ್ದತ್ತು.
ಹಚ್ಚಿನ ತಗೋ, ಇನ್ನೊಂದ್ ತಾಸ್ ಬಿಟ್ಟು ಬರ್ತಾನ ನಾನು.
ಈಗ ಬಂದಾಗ ಅವಂಗ ಚಂದ ನಮ್ಗೆ ಹೇಳ್ರಿ, ಈ ವರ್ಷ ಮದ್ವಿ ಮಾಡ್ಕೊಂತ ಹೇಳಿರಿ.
ಏ ಮಾಡ್ಕೋ ಅಂತ ಹೇಳೇ ಬಿಡ್ತಾನ ಈ ವರ್ಷ ಬಿಡುದು ನಾವ್ ರಾಹುಲ್ ಗಾಂಧಿ ಮದ್ವೆ ಮಾಡೇ ಬಿಡು ಈ ವರ್ಷ.
ಯಪ್ಪಾ, ಏನ್ ಮಾತಾಡಕತ್ತಾರ ಲೇಪ ಇವ್ರ? ರಾಹುಲ್ ಗಾಂಧಿ ಮದ್ವಿ ಇವ್ರಿಬ್ರು ಮಾಡೋರು, ಈಗ ಹೋಗಿ ಹೇಳಾಕ ಅವಂಗ. ಹಾ ದೋಸ್ತ, ಸರಿಯಾಗಿ ಇಂಜೆಕ್ಷನ್ ಮಾಡಿಸಿದಿಲ್ಲ ನಾಯಿ ಕಡ್ದದ್ದ.
ಆ ಮಾಡ್ಸಿನ್ಲ.
ಅಲ್ಲಿ ರಾಹುಲ್ ಗಾಂಧಿ ಅವನ ಮದುವೆ ಅಂತೆಲ್ಲ ಮಾತಾಡಕತ್ತಿದ್ದೀರಿ.
ಹೂನಪ್ಪ, ಅವ ನಮ್ ರಾಹುಲ್ ಗಾಂಧಿ ಅದಾನಲ್ಲ, ಒಟ್ಟ ಮದ್ವೆ ಆಗಾಕ ಒಲ್ಲೆ ಅನ್ನತಾನ.
ಹಾ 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 ಹಾ, ನೂರಕ್ಕೆ ನೂರ್ ಹುಚ್ಚ ಹತ್ತೈತಿ ಅವಂಗ.
ಯಾಕೆ ದೋಸ್ತ ಯಾಕ ಹಂಗ್ಯಾಕ್ ಮಾಡತಿ?
ಅಲ್ಲ, ಇಂಜೆಕ್ಷನ್ ಮಾಡಿಸಿದಿಲ್ಲ ಕರೆಕ್ಟ್?
ಏ ಕರೆಕ್ಟ್ ಮಾಡ್ಸೇನ್ಲ,
ರಾಹುಲ್ ಗಾಂಧಿ ಯಾರಂತ ಗೊತ್ತತಿ?
ಆ ಗೊತ್ತೈತ್ಲಾ,
ಯಾರ?
ನಮ್ಮ ದೊಡ್ಡಪ್ಪ ರಾಜೀವ್ ಗಾಂಧಿ ಮಗ.
ರಾಜೀವ್ ಗಾಂಧಿ. ಪಕ್ಕ ತಲಿ ಕೆಡ್ತು ಯಪ್ಪ ಇವಂದು. ದೋಸ್ತ, ರಾಜೀವ್ ಗಾಂಧಿ ಯಾರ್ ಗೊತ್ತತಿ?
ನಮ್ಮ ಅತ್ತಿ ಸೋನಿಯಾ ಗಾಂಧಿ ಗಂಡ.
ಯಪ್ಪ, ಪಕ್ಕ ಹುಚ್ಚತ್ತೈತಿ, ನೂರಕ್ಕೆ ನೂರ್ ಹುಚ್ಚತ್ತೈತಿ. ಇವನ ಜೋಡಿ ಇವನು ಏನು ಹುಚ್ಚತ್ತೈತನಪ್ಪ. ಇದು ಸೊಂಕ ರೋಗ ಅಲ್ಲ, ಅದ್ಹೆಂಗ ಅಕ್ಕಿಗೆ ಹುಚ್ಚತ್ತತಿ? ಕನ್ಫರ್ಮ್ ಮಾಡ್ಕೋಣ.
ಪಕ್ಕ
ಬಾ ದೋಸ್ತ, ಯಾಕ ಎದ್ದು ಹೋಗಿದ್ದೆ?
ಏ ಏ ಹಂಗ ಸ್ವಲ್ಪ ಕೆಲಸ ಇತ್ತ ತಗೋ. ಏ
ಯಾಕ ಏನಾತೆ?
ಏನಾಗಿಲ್ಲಪ್ಪ, ಏನಾಗಿಲ್ಲ. ನಿನ್ನ ಹೆಂಡತಿ ಹೆಸರೇನ?
ಯಾ ನನ್ನ ಹೆಂಡತಿ ಹೆಸರು ಸಂಜನಾ. ಯಾಕ್ಲೆ ಏನಾತೆ?
ಏ ಕೇಳಿನ್ ತಗೋ ದೋಸ್ತ್, ಕೇಳಿನಿ.
ಯಾಕ ನನ್ನ ಹೆಂಡತಿ ಹೆಸರು ಸಂಜನಾ. ಯಾಕ ಹಿಂಗ್ಯಾಕ್ ಮಾಡತ್ತೀನಿ?
ನಮ್ ದೋಸ್ತ್ ಹುಚ್ಚೈತಿತ್ತು ಅಪ್ಪ. ನಮ್ ದೋಸ್ತ್ ಒಬ್ಬ ಕುಚುಕು ದೋಸ್ತ್ ಇದ್ದ, ಇದಕ್ಕ ಹುಚ್ಚೈತ್ ಬಿಟ್ಟು ಹಿಡ್ಸ್ಕೊಂಡ.
ಒಟ್ಟ ನಿನಗೆ ಹೇಳ್ತಾನ, ಆ ರಾಹುಲ್ ಗಾಂಧಿ ಬಂದ ಕೂಲೆ ಆಗೋಲ್ಲ ಅಂತಾನವ. ಹೆಂಗಾರ ಮಾಡಿ ಮದ್ವಿಗೆ ಒಪ್ಸೇ ಬಿಡು ನಾವಂಗ.
ಈ ವರ್ಷ ಒಟ್ಟ ಮದ್ವಿ ಮಾಡ್ಸೋದಂದ್ರ ಮಾಡ್ಸೋದ್. ನನ್ಗ ಒಟ್ಟ ಹೆಂಗಾರ ಮಾಡಿ ಈ ವರ್ಷ ಪೈಠಣಿ ಸಾರಿ ಅಥವಾ ರೇಷ್ಮಿ ಮಸ್ತ್ ಸಾರಿ ಬೇಕಂದ್ರ ಬೇಕು.
ನಮ್ ಕಾಕ ರಾಜೀವ್ ಗಾಂಧಿ ಇದ್ದಾಗ ರಗಡ್ ಗುದ್ದಾಡಿದವ್ ನಿಂಬಲ್ಲಿ. ಒಟ್ಟ ಮದ್ವಿ ಆಗೋಲ್ಲ ಅಂದ್ರ ಆಗೋಲ್ಲ ಅಂದ,
ಅವಾಗ ಮಾಡ್ಬಿಟ್ರ ಮುಗಿತಿತ್ಲಾ.
ಆಗೋಲ್ಲ ಅಂದ. ಪಾಪ ಅವ್ನ್ ರಾಜೀವ್ ಗಾಂಧಿನೂ ಸತ್ ಹೋದ್ ನಮ್ ಕಾಕ. ಏನ್ ಮಾಡ್ತಿದಿ? ಈಕೆ ನಮ್ ಚಿಗವ್ವ ಸೋನಿಯಾ ಗಾಂಧಿ, ಈಕಿ ಮಾತು ಕೇಳೋದಿಲ್ಲ ಇವ.
ಕೇಳ್ಬೇಕಪ್ಪ, ಅವ್ವ ಅಂದಿದ್ದೈತಂದ್ರ ಕೇಳ್ಬೇಕಲ್ಲ ಮಾತ.
ಕೇಳಬೇಕಲ್ಲ ಮತ್ತ, ಒಟ್ಟೆ ಕೇಳೋದಿಲ್ಲ. ಈಗ ಆಕಿನ ಒಬ್ಬಾಕಿನ ಪ್ರಿಯಾಂಕಾ ಗಾಂಧಿನ ಒಬ್ಬಾಕಿನ ಮದ್ವಿ ಮಾಡಿ ಕೊಟ್ಟು ಮುಂದ ಬಂದ್ ಮದ್ವಿ ಮಾಡ್ರ
ಆಕೀಗ ಇಲ್ಲೇ ಇಲ್ಲೇ ಕೊಟ್ಟಿದ್ದೈತ್ಲ ಅದ.
ಹೊಸರು ಕೊಟ್ಟಿಲ್ಲ ಪ್ರಿಯಾಂಕಾ ಗಾಂಧಿನ. ಪ್ರಿಯಾಂಕಾ ಗಾಂಧಿನ ಹೊಸರ್ಗೆ ಕೊಟ್ಟಿಲ್ಲ.
ಪ್ರಿಯಾಂಕಾ ಗಾಂಧಿನ ಈ ನಾ ಬೈಲಹೊಂಗಲ ಅಂತೇಳಿ ಹೊಸೂರಿ ಕೊಟ್ಟಾರು.
ಹೌದು, ಇಲ್ಲೇ ಹೊಸೂರಿಗೆ ಕೊಟ್ಟಿಲ್ಲ ಪ್ರಿಯಾಂಕಾ ಗಾಂಧಿನ.
ಹುಚ್ಚಿ ನಮ್ಮ ಪಕ್ಯಾಗ ಹುಚ್ಚಿ ಹುಚ್ಚನಾಯಿ ಎಲ್ಲಿಂದ ಬಂದು ಕಡಿತು ಹೊಡಿಸಿಕಂತ ನಾವು ಹುಚ್ಚನಾಯಿ ಬಂದು ಕಡಿ. ನಮ್ಮ ಪಕ್ಯಾಗ ಹಿಂಗ ಆಗ್ಬಾರ್ದಾಗಿತ್ತು.
ಖರೆ ಏನೂ ಹೇಳಿರಿ ನೀವು, ಪ್ರಿಯಾದ್ ಮನಿ ಚಲೋ ಐತ್ ನೋಡ್ರಿ.
ಪ್ರಿಯಾಂಕಾ ಗಾಂಧಿ ಚಲೋ ಅದ ಕರೆ ಅಂದ್ರ
ಚಲೋ ಅದ. ಮತ್ ಮನಿ ಆಕಿ ತಕ್ಕಂಗ ಅದ್ ಮನಿ ಸಿಕ್ತ.
ಸಿಕ್ತಿ ಸಿಕ್ತಿ ಸಿಕ್ತಿ.
ಮತ್ತ ಅಲ್ಲಿ ಹೊಸೂರ್ ಅಂದ್ರ ಏನ ಬಾಳ ಇದಿಲ್ಲ.
ನಮ್ಮಮ್ಮ ನಮ್ಮಮ್ಮ ಇಂದಿರಾ ಗಾಂಧಿ ಇದ್ದಿದ್ರ ಬಾ ಖುಷಿ ಪಡ್ತೇವ.
ಆ ಸೂಪರ್, ಅವ್ರಂತೂ ದೃಷ್ಟಿನ ತೆಗಿತಿದ್ರು.
ಇಂದಿರಾ ಗಾಂಧಿ ಇವ್ರು ಅವ್ರು ಇವ್ರು ವಯಸ್ಸಾರ ಎಟ್ಟ ಹತ್ತೊಂಬತ್ ನೂರ ಎಪ್ಪತ್ತರ ಇಸ್ವಿಗೆ ಹೋದ್ರಲ್ಲ ಯಪ್ಪ ಇವ್ರು. ಹುಚ್ಚಿಡ್ರ ಪಕ್ಕಾ ಹುಚ್ಚಿಡ್ರ ಪಕ್ಯಾ ಹುಚ್ಚಿಡಿತಿಲೆ ಪಕ್ಯ ಹುಚ್ಚ ಪಕ್ಯ ಅದು.
ಈಗ ಫೋನ್ ಹಚ್ಚೇನ ರಾಹುಲ್ ಗಾಂಧಿಗೆ, ಬರ್ತಾನ ಅಂದಾನ.
ಹ್ಮ್
ಅವ ಒಟ್ಟ ಆಗುಲ್ ಅಂದ್ರ ಬಿಡೋದ್ ಬ್ಯಾಡ ಇವತ್ತ ಅವನು. ಹೆಂಗಾರ ಮಾಡಿ ಮದ್ವಿ ಮಾಡಿಸೇ ಬಿಡೋನು. ಹಾ, ಅಲ್ಲ ವಯಸ್ಸ ಬಾಳ ಆಗತ್ತಾವ ಅವಂಗು, ಹಿಂಗ ಬಿಟ್ರ ಏನಾತೀಗ? ಹಾ, ಮುಂದ್ ಯಾರು ಹೆಣ್ ಕೊಡುದಿಲ್ಲ.
ಯಾರ್ ಕೊಡ್ಬೇಕ ಆ ಮಸಡಿಗೆ?
ಹಾ ಹಾ
ದೋಸ್ತ, ಈ ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿ, ಇಂದಿರಾ ಗಾಂಧಿ, ರಾಜೀವ್ ಗಾಂಧಿ ಇವರೆಲ್ಲ ಗೊತ್ತದಾರ ನಿಮ್ಗ?
ಗೊತ್ತೇ ಹಾಕಿಲ್ಲೋ ಮಾರಾಯ, ಎಲ್ಲ ಮನ್ಯಾನವ್ರ. ಇಂದಿರಾ ಗಾಂಧಿ ನಮ್ಮಮ್ಮ, ನೀವ ರಾಜೀವ್ ಗಾಂಧಿ ನಮ್ ದೊಡ್ಡಪ್ಪ, ಸೋನಿಯಾ ಗಾಂಧಿ ನಮ್ ದೊಡ್ಡವ್ವ, ಆಮೇಲೆ ಪ್ರಿಯಾಂಕಾ ಗಾಂಧಿ ತಂಗಿ ಇಲ್ಲಿ ಹೊಸೂರು ಕೊಟ್ಟತೆ, ಇವ ರಾಹುಲ್ ಗಾಂಧಿ ತಮ್ಮ.
ಕನ್ಫರ್ಮ್ ದೋಸ್ತ, ನಾ ನಡೀತಾನ ತಗೊಂಗಾರ.
ಹ ನಡ್ಯಾವ.
ಆ ಡಾಕ್ಟರ್ ಇನ್ನೊಂದ್ ತೋರ್ಸ ಚಂದಾಗ, ಇನ್ನೊಂದ್ ಎರಡು ಇಂಜೆಕ್ಷನ್ ಮಾಡ್ಸಸ.
ಏ ಮಾಡ್ಸ್ಯಾನಪ್ಪ, ಏಳು ಇಂಜೆಕ್ಷನ್ ಮಾಡ್ಯಾರ ಅವ್ರ. ಈಗ ಆ ಮುಂದಿನ ವಾರ
ಇನ್ನು ಇನ್ನೊಂದ್ ಹಾಕಿದ್ರ ಮಾಡಿಸಿಸ್ಕೋಣ.
ಏ ಕುಂಡ್ರಿ ಕುಂಡ್ರಿ, ಈಗ ರಾಹುಲ್
ಏ ಬ್ಯಾಡ್ ಬ್ಯಾಡ ನಡೀತಾನ.
ಇಲ್ಲ ಬಾ ಇಲ್ಲ ಇಲ್ಲ ಕುಂತಾರ ಕುಂದ್ರಿ ಹೇಳ್ತೀನಿ.
ಗಾಂಧಿ ಬರ್ತಾನ, ಜಾಗ ಹೋಗೋಂತಿ.
ಇಲ್ಲ ನಮ್ಮ ಮಾವ ರಾಹುಲ್ ಗಾಂಧಿ ಅದನ್ಲ ಒಟ್ಟ ಮದ್ವಿ ಒಲ್ಲೆ ಅಂದ್ರ ಒಲ್ಲೆ ಅನ್ನತಾನ.
ಏನಿಲ್ಲ,
ನೀವೊಂದ್ ಸ್ವಲ್ಪ ಬುದ್ಧಿ ರೀತಿ ಹೇಳುವಂತೆ ಅವಂಗ.
ಈಗ ರಾಹುಲ್ ಗಾಂಧಿ ಬರತಾನೀಗ.
ಆ ಬರ್ತಾನಲ್ಲ ಈ ಸದ್ಯ ಬರ್ತಾನ, ಫೋನ್ ಹಚ್ಚವ.
ಬರ್ಲ, ನಾನು ರಾಹುಲ್ ಗಾಂಧಿ ನೋಡಿ ಹೊಕ್ಕಂತು.
ಅಲ್ಲ ಅಂದ್ರ ಹೆಂಗ ನೀವು ಸ್ವಲ್ಪ ಅವಂಗ ತಿಳಿ ಹೇಳಿದ್ರ ಏ ಮದ್ವಿ ಮಾಡ್ಕೊ ಮಾಡ್ಕೊ
ಏ ಏ ನನಗ್ ನೋಡ್ರಿ ಸಾಕಾಗೈತೆ ಅವ್ನು ರಾಹುಲ್ ಗಾಂಧಿ.
ಇಲ್ಲ ಒಂದ್ ಸ್ವಲ್ಪ ನೀನು ಒಂದ್ ಸ್ವಲ್ಪ ಹೇಳ ಅವಂಗ.
ಏ ಹೇಳ್ತಾನಪ್ಪ, ಹೇಳ್ತಾನ.
ಮದ್ವಿ ಅಂದ್ರ ಒಲ್ಲೆ ಅನ್ನತಾನವ, ಮದ್ವಿ ಅಂದ್ರ ಒಲ್ಲೆ ಅನ್ನತಾನವ.
ಇಲ್ಲ ಇಲ್ಲ ಹೇಳ್ತಾನ ತೋ, ಹೇಳ್ತಾನ. ಹ್ಮ್
ಮತ್ ಏನಾರ ಈಗ ಆತು ಮದ್ವಿ.
ನಾವ್ ಮತ್ ಏನಪ್ಪಾ ಹುಡುಗಿ ಬ್ಯಾರೆ ಏನ್ ನೋಡಿಲ್ಲ ಅವಂಗ, ರಮ್ಯಾನ್ ಮದ್ವಿ ಮಾಡ್ಕೊ ಅನ್ನತವಪ್ಪ.
ಹಾ ರಮ್ಯಾನ ಇವರು ನಾನು ತಲೆ ಕೆಡ್ಸತ್ತಾರ ಏನು, ತಮ್ಮ ತಲೆ ಕೆಟ್ಟತ್ತೋ ಮಾರಾಯ.
ಅಲ್ಲೋ ದೋಸ್ತ, ಆ ರಮ್ಯಾಗ ಏನಾಗೈತಿ ಅಂತ ಚಂದ ಅದಾಳ. ಹಾ ಇವ ಒಲ್ಲೆ ಅಂತ ಏನ್ ಮಾಡ್ತಿದಿ?
ಬರ್ಲೆ ರಾಹುಲ್ ಗಾಂಧಿ ಬರ್ಲೆ, ನಾನ್ ನೋಡಿ ಹೊಕ್ಕಣಿ ಇವತ್ತು.
ಇಲ್ಲ ಅವಂಗೊಂದ್ ಸ್ವಲ್ಪ ಹೇಳ, ರಮ್ಯಾನ್ ಮದ್ವಿ ಮಾಡ್ಕೊ ಅಂತ ಹೇಳ.
ಹೇಳ್ತಾನ ಬಿಡಲೆ, ಹೇಳ್ತಾನ.
ಹಾ ಆಯ್ತೆ ಕುಂದ್ರ ಒಂದ್ ಐದ್ ನಿಮಿಷ ಒಳಗ್ ಹೋಗಿ ಅಟ್ ಗುಳಿಗೆ ತಗೊಂಡ್ಬರ್ತಾನ,
ಹಾ ಗುಳಿಗೆ ತೊಗೊಂಬರ್ತಿ, ಹೋಯ್ ತೊಗೊಂಬ.
ಗುಳಿಗೆ ಅಟ್ ತಗೊಂಬರ್ತಾನ.
ಹೊರಗ್ ಬಂದ್ ಮತ್ ಬ್ಯಾರೆ ಏನ್ರ ಮಾತಾಡ್ತಿರೋ ಮಾತಾಡ್ತಾನ ನೋಡು. ನೋಡ್ ರಾಹುಲ್ ಗಾಂಧಿ ಬರತಾನಂತ.
ಬಂದ್ ನೋಡ್ದ ನಮ್ಮ ರಾಹುಲ್ ಗಾಂಧಿ ಲೋನಾ ತಗೊಂಡ್ ಬರತಾನ. ಬಾ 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 ಬಾ.
ಇವ ರಾಹುಲ್ ಗಾಂಧಿ,
ಹೌದು,
ಇವ ರಾಜ ಇವ.
ಅವನ ಹೆಸರ ರಾಹುಲ, ನಾವ್ ಹಂಗ ರಾಗ್ಯ ರಾಗ್ಯ ಅಂತ ಕರಿತೇವ.
ಹಾ
ನಾವ್ ಪ್ರೀತಿಲಿ ಅವಂಗ ರಾಹುಲ್ ಗಾಂಧಿ ಅಂತೇವಿ.
ಹಾ ಮತ್ತ ಗಾಂಧಿ ಯಾಕ?
ಓ ಆದ ನಮ್ಮ ದೊಡ್ಡಪ್ಪದಲ್ಲ ರಾಜೀವ್ ಗಾಂಧಿ,
ಹಾ
ಅದ್ ದೊಡ್ಡ ಕತೆ ಐತಿ.
ಅವ ರಾಜು ಅವನ ಹೆಸರ. ಅವ ಇಂದಿರಾ ಗಾಂಧಿ ದೊಡ್ಡ ಭಕ್ತ, ಅವ ಸ್ವಲ್ಪ ರಾಜಕೀಯದ ಹುಚ್ಚ ಅವಂಗ. ಅವಂಗ ಎಲ್ಲಾರು ಗಾಂಧಿ ಗಾಂಧಿ ಅಂತಿದ್ರ, ರಾಜೀವ್ ಗಾಂಧಿ ರಾಜೀವ್ ಗಾಂಧಿ ಅಂತೇಳಿ ಅನ್ನಕತ್ರ. ಅವನ ಹೆಸರು ರಾಜೀವ್ ಗಾಂಧಿ ಅಂತೇಳಿ ಹೆಸರು ಬಿತ್ತ. ಆಕೆ ನಮ್ಮ ಈಕೆ ಅಮ್ಮ ಇಂದ್ರಮ್ಮ, ಇಂದ್ರಮ್ಮ ಇವಂಗ ರಾಜೀವ್ ಗಾಂಧಿ ಅನ್ಕೂಲಿ ಆಕೆ ಇಂದಿರಾ ಗಾಂಧಿ ಅಂತೇಳಿ ಅನ್ನಕತ್ರ ಅವ್ರ ಅವಾಗ ನಮ್ಮ ಅಮ್ಮಾಗ.
ಇಂದಿರಾ ಗಾಂಧಿ.
ಅದಕ್ಕೆ ಇವ್ ಏನ್ ಮಾಡಿದ್ ಗೊತ್ತೈತಿ, ಸೋನಿಯಾ ಇದ್ದಾಕಿ ಹೆಸರು ಹುಡುಕಿಯಾಡಿ ಮದ್ವಿ ಮಾಡ್ಕೊಂಡ್ ಬಂದವ. ಸೋನಿಯಾ ಅಂತ ಹೆಸರು ಯಾರ್ದೈತ್ಲಾ ಅಂತ ಹೆಸರು ಇದ್ದಾಕಿನ ಮದ್ವಿ ಮಾಡ್ಕೊಂಡ. ಅದಕ್ಕೆ ಅವ್ನ ಹೆಸರು ಸೋನಿಯಾ ಗಾಂಧಿ.
ಹ್ಮ್
ಮಕ್ಕಳಿಗೆ ಒಣ್ಣೇದ್ ಗಂಡ ಆತೆ, ಅವಂಗ ರಾಹುಲ್ ಗಾಂಧಿ ಅಂತ ಇಟ್ಟ. ನಾವ್ ಎಲ್ಲಾರು ರಾಗ್ಯ ರಾಗ್ಯ ಅಂತ ಕರೀತಾರ, ಅವನ ಹೆಸರು ರಾಹುಲ. ಇನ್ನ ಎರಡನೇದ ಹೆಣ್ಣು ಹುಡ್ತಿಯ, ಆಕಿಗೆ ಪ್ರಿಯಾಂಕಾ ಗಾಂಧಿ ಅಂತ ಇಟ್ಟ. ಇಲ್ಲಿ ಹೊಸರು ಕೊಟ್ಟತಲ್ಲಪ್ಪ,
ಆ ಹೊಸೂರಿ ಕೊಟ್ಟಾಕೆ ಪ್ರಿಯಾ ಅಲ್ಲಕ್ಕೆ.
ಆಕಿಗೆ ಪ್ರಿಯಾಂಕಾ ಗಾಂಧಿ ಅಂತೇಳಿ ಅಂತವ್ ನಾವು, ಪ್ರಿಯಾಂಕಾ ಗಾಂಧಿ ಅಂತೇಳಿ.
ಅದೆಲ್ಲ ಬಿಡ್ರು. ಹೀರೋನಿ ರಮ್ಯಾ ಹೆಂಗ ಇವನ್ ಮದ್ವೆ ಅಕ್ಕನಂತಾಳ.
ಹೀರೋನಿ
ಹೀರೋಯಿನಿ ರಮ್ಯಾ ಇವನ್ ಯಾಕೆ ಮದ್ವಿ ಮಾಡ್ಕೋತಾಳವ?
ಮತ್ತ
ರಮ್ಯಾ ಅಂದ್ರೆ ಯಾರಂತ ತಿಳ್ಕೊಂಡಿನಿ?
ಯಾರ?
ನಮ್ ಪಾರ್ವತಿ ಮಗಳು ರುಕುಮಾವ. ಆಕೆಗೆ ಪ್ರೀತಿಯಿಂದ ರಮ್ಯಾ ಅಂತವ್ ನಾವ.
ಇಂದಿರಾ ಗಾಂಧಿ, ರಾಜೀವ್ ಗಾಂಧಿ, ರಾಹುಲ್ ಗಾಂಧಿ, ಇಂದಿರಾ ಗಾಂಧಿ, ರಾಜೀವ್ ಗಾಂಧಿ, ಪ್ರಿಯಾಂಕಾ ಗಾಂಧಿ, ಸೋನಿಯಾ ಗಾಂಧಿ, ರಾಜೀವ್ ಗಾಂಧಿ, ಅಯ್ಯೋ ಇಂದಿರಾ ಗಾಂಧಿ, ರಾಹುಲ್ ಗಾಂಧಿ, ರಮ್ಯಾ ಗಾಂಧಿ, ಗಾಂಧಿ ಗಾಂಧಿ ಗಾಂಧಿ.